ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಪೋಷಣ್ ಅಭಿಯಾನ ಹಾವೇರಿ ಜಿಲ್ಲೆಯಾದ್ಯಂತ ಅತ್ಯಂತ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳ್ಳುತ್ತಿದೆ. ಜಿಲ್ಲೆಯ ದೇವಿಹೊಸೂರು ಗ್ರಾಮದಲ್ಲಿ ಮಹಿಳೆಯರು, ಮಕ್ಕಳು, ಗರ್ಭಿಣಿಯರು ಮತ್ತು ಬಾಣಂತಿಯರಿಗೆ ಅರಿವು ಮೂಡಿಸುವ ಪೋಷಣ್ ಅಭಿಯಾನ ಕಾರ್ಯಕ್ರಮಕ್ಕೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕ ಶ್ರೀನಿವಾಸ್ ಆಲ್ದರ್ತಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಪ್ರಭಾಕರ ಕುಂದೂರ, ಜಿಲ್ಲಾ ನಿರೂಪಣಾಧಿಕಾರಿ ಶೈಲಾ ಕುರಹಟ್ಟಿ ಮತ್ತಿತರರು ಉಪಸ್ಥಿತರಿದ್ದರು. ಪೋಷಣ್ ಮಾಸಾಚರಣೆಯ ಪ್ರಯುಕ್ತ ಮಹಿಳೆಯರು ತಯಾರಿಸಿದ ಪೌಷ್ಟಿಕ ಆಹಾರಗಳ ಪ್ರದರ್ಶನ ಜರುಗಿತು. ದೂರದರ್ಶನದೊಂದಿಗೆ ಶ್ರೀನಿವಾಸ್ ಆಲ್ದರ್ತಿ ಪೋಷಣ್ ಪಕ್ವಾಡ್ ಕಾರ್ಯಕ್ರಮವನ್ನು 7 ವರ್ಷದಿಂದ ನಿರಂತರವಾಗಿ ಹಮ್ಮಿಕೊಳ್ಳಲಾಗುತ್ತಿದ್ದು, ಜಿಲ್ಲೆಯ 1991 ಅಂಗನವಾಡಿ ಕೇಂದ್ರಗಳಲ್ಲಿ ಗರ್ಭಿಣಿ, ಬಾಣಂತಿಯರು ಸೇರಿದಂತೆ ಮಹಿಳೆಯರಲ್ಲಿ ರಕ್ತಹೀನತೆ ಹಾಗೂ ಸ್ಥೂಲಕಾಯ ನಿವಾರಣೆ ಮಾಡುವ ನಿಟ್ಟಿನಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು.
ICDS ಮೂಲಕ ಕೊಡ್ತಕ್ಕಂಥ ಸೇವೆಗಳನ್ನು ಸರಿಯಾದ ರೀತಿಯಲ್ಲಿ ಜನರಿಗೆ ತಲುಪಿಸೋದು ಮತ್ತು ಅವರಿಗೆ ಮುಖ್ಯವಾಗಿ ಅವೇರ್ನೆಸ್ ಕೊಡೋದು ಈ ಒಂದು ಕಾರ್ಯಕ್ರಮದ ಉದ್ದೇಶ.
ಡಾಕ್ಟರ್ ಪ್ರಭಾಕರ್ ಕುಂದೂರ ಪೋಷಣ್ ಪಕ್ವಾಡ್ ಅಭಿಯಾನದಡಿ ತಾಯಂದಿರಿಗೆ ಪೌಷ್ಟಿಕ ಆಹಾರದ ಕುರಿತು ಮಾಹಿತಿ ಒದಗಿಸಲಾಗುತ್ತಿದೆ.
ಕಂಪಲ್ಸರಿಯಾಗಿ ಎಲ್ಲ
ಗರ್ಭಿಣಿ ಮತ್ತು ಮಕ್ಕಳ ಪೋಷಣೆಗೆ ಅಗತ್ಯವಾದ ಪೌಷ್ಟಿಕ ಆಹಾರ ಹಾಗೂ ಲಸಿಕೆಗಳನ್ನು ನೀಡಲಾಗುತ್ತಿದೆ ಎಂದರು.
ಅವರಿಗೆ ಪೌಷ್ಟಿಕವಾದಂಥ ಆಹಾರ ಕೊಡುವುದು, ಅಂಗನವಾಡಿ ಕೇಂದ್ರಗಳ ಮೂಲಕ ಮೊಟ್ಟೆ, ಹಾಲು ಮತ್ತು ಬಾಳೆಹಣ್ಣನ್ನು ವಿತರಣೆ ಮಾಡುವುದು ಮತ್ತು ಮಿಲೆಟ್ ಮೂಲಕ ಅವ್ರಿಗೆ ಪೌಷ್ಟಿಕವಾದಂಥ ಉಂಡಿಗಳನ್ನು ತಯಾರಿಸಿ ಕೊಡುವಂಥ ವ್ಯವಸ್ಥೆ ಸಹಿತ ಮಾಡಿದೆ.
ಶೈಲಾ ಕುರಹಟ್ಟಿ ಜಿಲ್ಲೆಯಲ್ಲಿ 934ಕ್ಕೂ ಹೆಚ್ಚು ಮಕ್ಕಳು ಅಪೌಷ್ಟಿಕತೆಯಿಂದ ಬಳಲುತ್ತಿದ್ದಾರೆ.
ಕಚೇರಿಯಿಂದ ಪಡೆಯಲಾಗಿದೆ. ಕಳೆದ ಅಂತ್ಯಕ್ರಿಯೆ
ಪೋಷಣ್ ಅಭಿಯಾನವನ್ನು ಜಿಲ್ಲೆಯಾದ್ಯಂತ ಪರಿಣಾಮಕಾರಿಯಾಗಿ ಜಾರಿಗೆ ತರುವ ಮೂಲಕ ಮಕ್ಕಳಲ್ಲಿ ಅಪೌಷ್ಟಿಕತೆ ನಿವಾರಣೆಗೆ ಕ್ರಮವಹಿಸಲಾಗುತ್ತಿದೆ ಎಂದರು.
ಮಕ್ಕಳು ನಮ್ಮಲ್ಲಿ ದಾಖಲಾಗಿದ್ದಾರೆ. ಅವ್ರಿಗೆಲ್ಲ ನಾವು ವೈಯಕ್ತಿಕವಾಗಿ ಕಾಳಜಿ ಮಾಡ್ತಾ ಮತ್ತು NRCಗೆ, ಜಿಲ್ಲಾಸ್ಪತ್ರೆಯಲ್ಲಿರುವಂಥ NRCಗೂ ಸಹಿತ ಇನ್ನೂ ದಾಖಲು ಮಾಡಿಕೊಂಡು ಹೆಚ್ಚು ಹೆಚ್ಚುವಾಗಿ ಅವರಿಗೆ ವೈಯಕ್ತಿಕವಾಗಿ ಇಂಪ್ರೂವ್ಮೆಂಟ್ ಅಂದರೆ ಸುಧಾರಣೆ ಆಗಲಿಕ್ಕೆ ನಾವು ಕ್ರಮವನ್ನು ವಹಿಸ್ತಾ ಇದ್ದೀವಿ.
ದೇವಿ ಹೊಸೂರು ಗ್ರಾಮ ಪಂಚಾಯಿತಿ ಸದಸ್ಯ ಲಿಂಗನಗೌಡ ಮುದಿಗೌಡರು ಕೇಂದ್ರ ಸರ್ಕಾರ ರೂಪಿಸಿರುವ ಪೋಷಣ್ ಅಭಿಯಾನ ಅಪೌಷ್ಟಿಕತೆ ನಿವಾರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಮಹಿಳೆಯರು ಈ ಯೋಜನೆಯ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ಆಹಾರವನ್ನು ಕೊಡ್ತಾ ಇದ್ದಾರೆ, ಅದು ಭಾಳ ಒಳ್ಳೆಯದಾಗೈತಿ. ಹಿಂದೆ ನಾವು ಎಲ್ಲ ಮಕ್ಕಳನ್ನ ದವಾಖಾನಿಗೆ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗ್ತಿದ್ವಿ. ಈಗ ಅದು ದವಾಖಾನೆ ಹೋಗೋದು, ಇದು ಆಹಾರ ಕೊಡೋದ್ರಿಂದ ಇವೆಲ್ಲ ತಪ್ಪ್ಯಾವು. ಇದು ಒಳ್ಳೆಯ ಸರ್ಕಾರ, ಇದು ಒಳ್ಳೆಯ ನಿರ್ಧಾರ ಮಾಡೈತಿ ಅಂತ ನನ್ನ ಮಾತು.
ದೇವಿ ಹೊಸೂರು ವಲಯದ ಅಂಗನವಾಡಿ ಕಾರ್ಯಕರ್ತೆ ದೀಪಾ ಹಿರೇಮಠ್ ಗರ್ಭಿಣಿ ಮತ್ತು ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ಸಂಪೂರ್ಣ ಮಾಹಿತಿ ಒದಗಿಸಲಾಗುತ್ತಿದೆ ಹಾಗೂ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು.
ಏನ್ ಬೇಕು ಅನ್ನೋದ್ರ ಸಂಪೂರ್ಣ ಮಾಹಿತಿಯನ್ನ 15 ದಿನಗಳವರೆಗೆ ಈ ಪೋಷಣ್ ಪಕ್ವಾಡ ಕಾರ್ಯಕ್ರಮವನ್ನು ನಡೆಸ್ತಿದ್ದೀವಿ. ಈ ಪೋಷಣ್ ಪಕ್ವಾಡ ಕಾರ್ಯಕ್ರಮದಿಂದ ಹಲವಾರು ಗರ್ಭಿಣಿ ಬಾಣಂತಿ ಮಹಿಳೆಯರಿಗೆ ಅನುಕೂಲವಾಗಿದ್ದು ಎಲ್ಲರೂ ಅಭಿವೃದ್ಧಿ ಹೊಂದಿದ್ದಾರೆ. ಮಾತೃವಂದನಾ ಯೋಜನೆಯಡಿ ಸತ್ಯ ನಾವು 5,000 ಕೊಡ್ತೀವಿ. ಅದರಿಂದ ಅವರೆಲ್ಲಾ ರೀತಿಯಿಂದ ಹಣ್ಣು ತರಕಾರಿ ತಗೊಂಡು ಎಲ್ಲಾ ಮಕ್ಕಳು ಆರೋಗ್ಯವಂತವಾಗಿ ಜನಿಸಿದವು. ಯಾವುದೇ ರೀತಿ ಶಿಶು ಮರಣ ಆಗ್ಲಿ, ಗರ್ಭಿಣಿ ಮರಣ ಆಗ್ಲಿ, ಬಾಣಂತಿ ಮರಣ ಆಗ್ಲಿ ನಮ್ಮ ವಲಯದಲ್ಲಿ ನಡೆದಿರೋದಿಲ್ಲ.
ಫಲಾನುಭವಿ ಶಾಕೀರಾ ಬಾನು ಕೇಂದ್ರ ಸರ್ಕಾರದ ಪೋಷಣ್ ಅಭಿಯಾನ ಮಕ್ಕಳ ಉತ್ತಮ ಬೆಳವಣಿಗೆಗೆ ಸಹಕಾರಿಯಾಗಿದೆ ಎಂದರು.
ಆಮೇಲೆ ಇದರಿಂದ ನಮ್ಮ ಮಕ್ಕಳಿಗೆ ಭಾಳ ಆರೋಗ್ಯ ಭಾಳ ಚಲೋ ಆಗೈತಿ. ಅಂದ್ರೆ ಈ ಫುಡ್ದಿಂದ ಮಕ್ಳು ಬೆಳವಣಿಗೆ ಆತ್ರಿ, ನಮ್ಗೆ ತೂಕ ಆತ್ರಿ, ಭಾಳ ಇದೈತ್ರಿ. ಆದ್ರೆ ಹುಟ್ಟದಾಗಿಂದ ತಾಯಿಗಂದ್ರ ಹಾಲ ಇದ್ದಿದ್ದಿಲ್ರಿ ಹುಟ್ಟದಾಗಿಂದ ರೀ. ಆಮೇಲೆ ಇದರಿಂದ ನಾವು ಉಪಯೋಗಿಸಿದ್ರಿಂದ ಮಕ್ಳು ಎಲ್ಲ ಚಲೋ ಆಗೈತ್ರಿ, ಬೆಳವಣಿಗೆ ಚಲೋ ಬಂದೈತ್ರಿ, ನಮ್ಗೆ ತೂಕ ಆತ್ರಿ. ಆಮೇಲೆ ಆಹಾರನೂ ಚಲೋ ಕೊಟ್ಟಾರಿ ನಮ್ಗೆ ಅಂಗನವಾಡಿಯಿಂದ.
ಮತ್ತೋರ್ವ ಫಲಾನುಭವಿ ಲಕ್ಷ್ಮೀ ಕಲ್ಲಣ್ಣನವರ್ ತಾವು ಗರ್ಭಿಣಿಯಾಗಿದ್ದಾಗ ಕೇಂದ್ರ ಸರ್ಕಾರದಿಂದ ಸಹಾಯಧನ ದೊರೆತಿದ್ದು ಪೌಷ್ಟಿಕ ಆಹಾರ ಹಾಗೂ ಔಷಧಿಗಳನ್ನು ಕೊಂಡುಕೊಳ್ಳಲು ಅನುಕೂಲವಾಯಿತು ಎಂದು ಸಂತಸ ವ್ಯಕ್ತಪಡಿಸಿದರು.
ಟೀಚರ್ಸ್ ನಮ್ಗೆ ಪ್ರೆಗ್ನೆಂಟ್ ಇದ್ದಾಗ 5,000 ರೂಪಾಯಿ ರೊಕ್ಕ ಕೊಟ್ಟಿದ್ರು. ಪಾಪು ಹಾಲು ದುಡ್ಡು ಎಲ್ಲ ನಮ್ಮ ಪಾಪು ಹಾಲು ಕೇಂದ್ರ ಸರ್ಕಾರ ನಡೆಸ್ಕೊಟ್ಟತ್ರಿ ನಮಗೆಲ್ಲ. ಫುಡ್ಡು ಅಂಶ ಅದನ್ನೆಲ್ಲ ಇನ್ನೂ ಕೊಡ್ತಾರೆ ನಮ್ಮ ಮಕ್ಕಳಿಗೆ. ಶಾಲ್ಯಾಗ ಮೊಟ್ಟೆ ಎಲ್ಲ ಕೊಡ್ತಾರೆ ರೀ. ಅದನ್ನೆಲ್ಲ ಊಟ ಸರಿ ಕೊಡ್ತಾರೆ ಅಂಗನವಾಡ್ಯಾಗ. ಟೀಚರ್ಸ್ ಎಲ್ಲ ಚಲೋ ಅದಾರ ರೀ.